ಕೊಪ್ಪಳದಲ್ಲಿ ವಿದ್ಯಾರ್ಥಿ ಯಲ್ಲಾಲಿಂಗ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹತ್ತು ವರ್ಷಗಳ ನಂತರ ತೀರ್ಪನ್ನ ಪ್ರಕಟಿಸಿದೆ ಕೋರ್ಟ್. ಬೇಲ್ ಮೇಲೆ ಹೊರಗಿದ್ದಂತ ಎಲ್ಲಾ ಆರೋಪಿಗಳು ಖುಲಾಸೆ ಆಗಿದ್ದಾರೆ. ನಿರಪರಾಧಿಗಳು ಅಂತ ಆದೇಶವನ್ನ ಹೊರಡಿಸಲಾಗಿದೆ. ದಶಕಗಳ ಹಿಂದಿನ ಕೇಸ್ ಇದು. ಕೋರ್ಟ್ನಿಂದ ಅಂತಿಮ ಆದೇಶ ಬಂದಿರೋದು. ಆರೋಪಿಗಳನ್ನ ಬಿಡುಗಡೆ ಮಾಡಿ ಅಂತೇಳಿ ಕೋರ್ಟ್ ಆದೇಶ ಕೊಟ್ಟಿದೆ. ಎರಡ್ ಸಾವಿರದ ಹದಿನೈದರ ಜನವರಿ ಹನ್ನೊಂದರಂದು ಯಲ್ಲಾಲಿಂಗನ ಕೊಲೆಯಾಗಿತ್ತು. ಕೊಪ್ಪಳ ನಗರದ ರೈಲ್ವೆ ನಿಲ್ದಾಣದಲ್ಲಿ ಶವ ಪತ್ತೆಯಾಗಿತ್ತು. ಘಟನೆ ಸಂಬಂಧ ಒಂಬತ್ತು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಹನುಮೇಶ್ ನಾಯಕ್ ಪುತ್ರ ಮಹಾಂತೇಶ್ ನ ಜೊತೆಗೆ ಮನೋಜ್ ಪಾಟೀಲ್, ಬಾಳನಗೌಡ, ಕಾಡಮಂಜ, ನಂದೀಶ್, ಪರಶುರಾಮ, ಯಮನೂರಪ್ಪ ವಿರುದ್ಧ ಕೇಸ್ ದಾಖಲಾಗಿತ್ತು. ಈಗ ಈ ಒಂಬತ್ತು ಜನ ಆರೋಪಿಗಳನ್ನು ನಿರಪರಾಧಿಗಳು ಅಂತ ಕೋರ್ಟ್ ಘೋಷಣೆ ಮಾಡಿದೆ. ಕೊಪ್ಪಳ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇವತ್ತು ಕೊಪ್ಪಳ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ತೀರ್ಪು ಪ್ರಕಟ ಆಗಿದೆ. ಅಂದ್ರೆ ಈ ಕೋರ್ಟ್ನಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ, ನಿರಾಧಾರ. ಜೊತೆಗೆ ಯಲ್ಲಾಲಿಂಗ ಆತ್ಮಹತ್ಯೆ ಮಾಡಿಕೊಂಡಿದ್ದು ಅಂತ ಅವರ ಸಹೋದರರು ಮನೆಯವರೇ ಒಪ್ಕೊಂಡಿದ್ದಾರೆ. ಹೀಗಾಗಿ ಸಾಕ್ಷಿಗಳಿಲ್ಲದ ಕಾರಣ ಇವರು ಒಂಬತ್ತು ಜನರು ಕೂಡ ನಿರಪರಾಧಿಗಳು ಅಂತ ಕೋರ್ಟ್ ಈಗಾಗಲೇ ಆದೇಶವನ್ನ ಕೊಟ್ಟಿದೆ. ಇವರು ಈಗ ಈ ಕೇಸ್ನಿಂದ ಖುಲಾಸೆಗೊಂಡಿದ್ದಾರೆ. ರಾಜಕಾರಣದಲ್ಲಿ ಸಂಚಲನ ಹುಟ್ಟು ಹಾಕಿದಂತ ಒಂದು ಕೊಲೆ, ಸೂಸೈಡ್ ಅನ್ನುವಂಥ ಚರ್ಚೆ ಇದಾಗಿತ್ತು. ಅಂದ್ರೆ ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಮನೆಯವರು ಹೇಳಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ರಾಜಕೀಯವಾಗಿ ಸಾಕಷ್ಟು ಷಡ್ಯಂತ್ರಗಳು ನಡೆದಿತ್ತು, ಪಿತೂರಿ ಆಗಿತ್ತು, ಕೆಲವು ರಾಜೀನಾಮೆ ಕೊಡೋ ರೀತಿಯಾಗೂ ಕೂಡ ಆಗಿತ್ತು ಶಾಸಕರು. ತದನಂತರದಲ್ಲಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಇವತ್ತು ಅಂತಿಮ ತೀರ್ಪು ತೀರ್ಪು ಪ್ರಕಟ ಆಗಿದೆ. ಅದರ ಪ್ರಕಾರ ಈ ಒಂಬತ್ತು ಜನರ ವಿರುದ್ಧ ಇದ್ದಂತ ಕೇಸ್ ಈಗ ಖುಲಾಸೆ ಆಗಿದೆ. ಒಂಬತ್ತು ಜನರು ಕೂಡ ಈಗ ನಿರಪರಾಧಿಗಳು ಅಂತ ಸಾಬೀತಾಗಿದೆ. ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಇವರು ನಿರಾಧಾರವಾಗಿದೆ, ಹೀಗಾಗಿ ಆರೋಪಿಗಳೆಲ್ಲ ನಿರಪರಾಧಿಗಳು, ಅಪರಾಧಿಗಳಲ್ಲ ಅಂತೇಳಿ.
ಈ ಕೇಸು ಬಿಡುಗಡೆ ಆಗಿದೆ. ಇವತ್ತು ಸುದೀರ್ಘವಾದಂಥ ಸಾಕ್ಷಿಗಳ ವಿಚಾರಣೆ ನಡೆದು ಎಪ್ಪತ್ತೈದು ಜನ ಸಾಕ್ಷಿಗಳನ್ನ ಅಭಿಯೋಜನ ಪರವಾಗಿ ಸಾಕ್ಷಿಗಳ ವಿಚಾರಣೆ ನ್ಯಾಯಾಲಯದ ಮುಂದೆ ನಡೆದಿತ್ತು. ಅದೆಲ್ಲದನ್ನು ಗಣನೆಗೆ ತಗೊಂಡು ನ್ಯಾಯಾಲಯ ಇವತ್ತು ಆ ಎಪ್ಪತ್ತೈದು ಜನ ಸಾಕ್ಷಿದಾರಗಳಲ್ಲಿ ಐವತ್ತು ಜನ ಸಾಕ್ಷಿದಾರಗಳು ಅಭಿಯೋಜನೆ ವಿರುದ್ಧವಾಗಿ ಸಾಕ್ಷಿ ನುಡಿದಿದ್ದಾವೆ ಅನ್ನೋ ಒಂದು ಕಾರಣದಿಂದ ಇವತ್ತು ನ್ಯಾಯಾಲಯ ಒಂಬತ್ತು ಜನ ಆರೋಪಿತಗಳನ್ನು ನಿರಪರಾಧಿ ಅಂತ ಬಿಡುಗಡೆ ಮಾಡಿದೆ. ಒಂದು ಈ ಯಲ್ಲಾಲಿಂಗನ ಮರಣ ಪ್ರಕರಣ ಏನಿತ್ತು ಅದು ಆತ್ಮಹತ್ಯೆ ಪ್ರಕರಣ ಅಂತ ಕೋರ್ಟ್ ಇವತ್ತು ಒಪಿನಿಯನ್ ಪಟ್ಟಿದೆ. ಅದಕ್ಕೆ ಮುಖ್ಯವಾದ ಕಾರಣ ಏನಂದ್ರೆ ಆ yallalinga ಮೃತ ಯಲ್ಲಾಲಿಂಗನ ಅಣ್ಣ, ಸ್ವಂತ ಅಣ್ಣನಾದಂಥ ವೀರಭದ್ರಪ್ಪನವರು ಪೊಲೀಸ್ ತನಿಖಾ ಟೈಮ್ ತನಿಖೆಯ ಸಮಯದಲ್ಲಿ ಪೊಲೀಸ್ನವರಿಗೆ ಲೆಟರ್ನ ಬರೆದಿದ್ರು. ಹನ್ನೆರಡು ಒಂದು ಎರಡ್ ಸಾವಿರದ ಹದಿನೈದಕ್ಕೆ ಒಂದು ಮನವಿ ಹೇಳಿಕೆಯನ್ನು ನೀಡಿದ್ರು. ಆ ಹೇಳಿಕೆಯಲ್ಲಿ ಯಲ್ಲಾಲಿಂಗನು ನಮ್ಮ ತಮ್ಮನು ಯಾವುದೋ ಒಂದು ಮಾನಸಿಕ ಒಂದು ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಒಂದು ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಅದಕ್ಕೆ ಸಪೋರ್ಟಿಂಗ್ ಆಗಿ ಡಾಕ್ಟರ್ ಒಪಿನಿಯನ್ ಏನ್ ಪೋಸ್ಟ್ ಮಾರ್ಟಮ್ ಡಾಕ್ಟ್ರು ಯಲ್ಲಾಲಿಂಗನ ಶವದ ಅವರಿಗೆ ತನಿಖೆ ಮಾಡಿದ್ರು. ಅವರು ಸಹ ಇದು ಏನ್ ಗಾಯಗಳು ಕಂಡು ಬರ್ತವೆ, ಈ ಎಲ್ಲಾ ಗಾಯಗಳು ಯಲ್ಲಾಲಿಂಗನ ಮೇಲೆ ಕಂಡು ಬರುವಂತ ಗಾಯಗಳು ಇದೆಲ್ಲ ರೈಲ್ವೆಯಿಂದ ಸಂಬಂಧಪಟ್ಟಿರುವಂತ ಗಾಯಗಳಾಗಿದೆ, ಇದಕ್ಕೆ ರೈಲ್ವೆ ಇಂಜುರಿನೇ ಮರಣಕ್ಕೆ ಕಾರಣ ಅಂತ ಅವರದ್ದು ಅಭಿಪ್ರಾಯ ಪಟ್ಟಿದ್ರು. ಆ ಒಂದು ಕಾರಣನ ತೆಗೆದುಕೊಂಡು ನ್ಯಾಯಾಲಯವು ಇವತ್ತು ಏನ್ ಯಲ್ಲಾಲಿಂಗನ ಪ್ರಕರಣ ನಡೀತು, ಹತ್ತು ವರ್ಷ ಸುದೀರ್ಘ ವಿಚಾರಣೆ, ಅಭಿಯೋಜನೆಯು ಇದು ಹತ್ತು ಎಪ್ಪತ್ತೈದು ಜನ ಸಾಕ್ಷಿಗಳ ವಿಚಾರಣೆಯಲ್ಲಿ ಇದು ಕೊಲೆ ಪ್ರಕರಣ ಅಂತ ಅನ್ನೋದನ್ನ ಪ್ರೂವ್ ಮಾಡೋಕ್ಕಾಗಿಲ್ಲ, ರುಜುವಾತು ಪಡಿಸೋಕ್ಕಾಗಿಲ್ಲ ಅನ್ನೋ ಕಾರಣದಿಂದ ಇವತ್ತು ಯಲ್ಲಾಲಿಂಗನ ಪ್ರಕರಣವನ್ನು ನ್ಯಾಯಾಲಯವು ಆತ್ಮಹತ್ಯೆ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಎರಡ್ ಸಾವಿರದ ಹದಿನೈದರ ಯಲ್ಲಾಲಿಂಗನ ಕೊಲೆ ಸೂಸೈಡ್ ಅನ್ನುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಅದು ಆತ್ಮಹತ್ಯೆ ಅಂತ ಕೋರ್ಟ್ನಿಂದ ತೀರ್ಪು ಪ್ರಕಟ ಆಗಿದೆ. ಒಂಬತ್ತು ಜನರು ಕೂಡ ಈಗ ನಿರಾ ನಿರಪರಾಧಿಗಳು ಅಂತ ಪ್ರೂವ್ ಆಗಿದೆ. ಕೋರ್ಟ್ನಲ್ಲಿ ಏನಾಯ್ತು, ಸದ್ಯಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಏನು ವಿದ್ಯಾರ್ಥಿಯ ಯಲ್ಲಾಲಿಂಗನ ಕೊಲೆ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಆಗಿನ ಸರ್ಕಾರದಲ್ಲಿ ಸಚಿವರಾಗಿದ್ದಂತ ಶಿವರಾಜ್ ತಂಗಡಿಯವರು, ಅಂದ್ರೆ ಈಗ ಕೂಡ ಸಚಿವರಾಗಿದ್ದಾರೆ, ಆಗಿನ ಸರ್ಕಾರದಲ್ಲಿ ಸಚಿವರಾಗಿದ್ದ ಶಿವರಾಜ್ ತಂಗಡಿಯವರು ಈ ಪ್ರಕರಣ ಸಂಬಂಧಪಟ್ಟಂತೆ ತಮ್ಮ ಆಪ್ತರು ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅಂತೇಳಿ ಬಿಜೆಪಿ ಆರೋಪ ಮಾಡಿತ್ತು. ಅಂತ ಸಂದರ್ಭದಲ್ಲಿ ಸಚಿವ ಶಿವರಾಜ್ ತಂಗಡಿ ಅವರು ಕೂಡ ತಲೆದಂಡಾಗಿತ್ತು, ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿತ್ತು. ಅಂದ್ರೆ ಅಷ್ಟರ ಮಟ್ಟಿಗೆ ಈ ಪ್ರಕರಣ ಬಹಳಷ್ಟು ಸದ್ದು ಮಾಡಿರುವಂತದ್ದು. ಏನು ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಏನು ಕನಕಾಪುರ ಅಂತ ಗ್ರಾಮ ಬರುತ್ತೆ, ಆ ಗ್ರಾಮದಲ್ಲಿ ವಿದ್ಯಾರ್ಥಿ yallalinga ಅಲ್ಲಿನ ಕೆಲವೊಂದಿಷ್ಟು ಗ್ರಾಮದಲ್ಲಿರುವ ಸಮಸ್ಯೆಗಳನ್ನ ಏನಂದ್ರೆ ವಿಡಿಯೋ ಮೂಲಕ ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣ ಹಾಕಿದ್ದ, ಅದು ಕೆಲವೊಂದಿಷ್ಟು ಖಾಸಗಿ ಚಾನೆಲ್ ಅಲ್ಲಿ, ಅಲ್ಲಿನ ಲೋಕಲ್ ಚಾನೆಲ್ ಅಲ್ಲಿ ಕೂಡ ಮಾಡುವಂತ ಕೆಲಸ ಮಾಡಿದ್ದ. ಆದ್ರೆ ಇಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಆ ಏನಂದ್ರೆ ಆ ಅದನ್ನೇ ಇಟ್ಕೊಂಡು ಕೆಲವೊಂದಿಷ್ಟು ಆರೋಪಿಗಳು, ಅಂದ್ರೆ ಸಚಿವ ಶಿವರಾಜ್ ತಂಗಡಿ ಅವರ ಆಪ್ತರು ಕೊಲೆ ಮಾಡಿದ್ರೆ ಅಂತೇಳಿ ಆ ಈ ಪ್ರಕರಣವನ್ನ ಸಿಐಡಿ ಕೊಡುವಂತ ಕೆಲಸ ಆಗಿನ ಸರ್ಕಾರ ಮಾಡಿತ್ತು. ಮತ್ತು ಸ್ವತಃ ಶಿವರಾಜ್ ತಂಗಡಿ ಅವರು ರಾಜೀನಾಮೆ ಕೊಟ್ಟಿದ್ರು. ಸುದೀರ್ಘವಾಗಿ ಏನು ಹತ್ತು ವರ್ಷಗಳ ಕಾಲ, ಹತ್ತು ವರ್ಷ ಎಂಟು ತಿಂಗಳ ಕಾಲ ಕೊಪ್ಪಳ ಜಿಲ್ಲಾ ಸತ್ರ ನ್ಯಾಯಾಲಯ ಏನು ವಿಚಾರಣೆ ನಡೆಸಿದಾಗ ಇದೀಗ ಏನಂದ್ರೆ ಆರೋಪಿಗಳು ಏನು ಆ ಶಿವ ಸಚಿವರ ಶಿವರಾಜ್ ತಂಗಡಿ ಅವರು ಆಪ್ತರು ಅಂತ ಏನು ಗುರುಸ್ಕೊಂಡಿದ್ದಂತ ಅನ್ಮೇಶ್ ನಾಯಕ್, ಅದರ ಜೊತೆಗೆ ಅವರ ಅನ್ವೇಷ್ ನಾಯಕ್ ಅವರ ಪುತ್ರ ಮಹಾಂತೇಶ್ ನಾಯಕ್, ಮನೋಜ್ ಪಾಟೀಲ್, ಬಾಳಂಗೌಡ, ಕಾಳಮಂಜು, ನಂದೀಶ್, ಪರಶುರಾಮ, ಯಮನೂರಪ್ಪ ಸೇರಿ ಒಂಬತ್ತು ಜನರ ಮೇಲೆ ಏನ ಏನು ಆರೋಪಿಗಳ ಏನ ಏನು ಆರೋಪಿಗಳಂತೆ ಇದಾಗಿತ್ತು. ಇವ್ರನ್ನೆಲ್ಲರನ್ನ ಬಿಡುಗಡೆ ಮಾಡಿ ಇವರು ನಿರ್ದೋಷಿಗಳು ಮತ್ತು ಅದರ ಜೊತೆಗೆ ಈ ಪ್ರಕರಣದಲ್ಲಿ ಯಾವುದೇ ರೀತಿಯಿಂದ ಕೊಲೆಯಾಗಿಲ್ಲ, ಯಲ್ಲಾಲಿಂಗನ ಕೊಲೆಯಾಗಿಲ್ಲ, ಆತನೇ ಸ್ವತಃ ಹೋಗಿ ರೈಲ್ವೆ ಟ್ರ್ಯಾಕಿಗೆ ಹೋಗಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ಇದೀಗ ಕೊಪ್ಪಳದ ಜಿಲ್ಲಾ ನ್ಯಾಯಾಲಯ ಆದೇಶ ನೀಡಿರುವಂತದ್ದು. ಒಟ್ಟಾರೆ ಏನಂದ್ರೆ ಈಗ ಏನು ಒಂಬತ್ತು ಜನ ಆರೋಪಿಗಳು ಸಂಪೂರ್ಣವಾಗಿ ನಿಟ್ಟುಸಿರು ಬಿಟ್ಟಿದೆ. ಯಾಕಂದ್ರೆ ಹತ್ತು ವರ್ಷ ಎಂಟು ತಿಂಗಳ ಕಾಲ ಸುದೀರ್ಘವಾದ ವಿಚಾರಣೆ ನಡೀತು. ಇದ್ರ ಜೊತೆಗೆ ಸಚಿವ ಶಿವರಾಜ್ ತಂಗಡಿಯವರೇ ತಲೆದಂಡ ಆಗಿತ್ತು. ಅದ್ರ ಜೊತೆಗೆ ಇವರ ಆಪ್ತರು ಏನಂದ್ರೆ ಗುರುಸ್ಕೊಂಡ ಕೆಲವಷ್ಟು, ಯಾಕಂದ್ರೆ ಜಿಲ್ಲಾ ಪಂಚಾಯತಿಯಲ್ಲಿ ಬಹಳಷ್ಟು ಪ್ರಭಾವ ಹೊಂದಂತ ಅನ್ವೇಷ್ ನಾಯಕ್ ಅವರು ಕೂಡ ಅವರ ರಾಜಕೀಯವಾಗಿ ಅವ್ರನ್ನ ಮುಗಿಸುವಂತ ಕೆಲಸ ಆಗಿತ್ತು ಅನ್ನೋದು ಸ್ವತಃ ಅವರ ಪರವಾಗಿ ಏನ ವಕೀಲರಂತ ಗಂಗಾಧರ್ ಮಾತಾಗಿತ್ತು. ಒಟ್ಟಾರೆ ಇದೀಗ.